ಸಿಂಧನೂರು ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ ಸಿಪಿಐ ಸುಧೀರ್ ಕುಮಾರ್ ಬೆಂಕಿ ನೇತೃತ್ವದಲ್ಲಿ ನೆರವೇರಿತು. ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿ ಅಧ್ಯಕ್ಷ ಕಿಚ್ಚ ಸುರೇಶ್ ರವಿ ಉಪ್ಪಾರ್ ಮಾತನಾಡಿ, ಗಣೇಶ ಉತ್ಸವಕ್ಕೆ ನಗರದ ಎಲ್ಲ ಸಮುದಾಯದ ಮುಖಂಡರ ಅನುಮತಿ ಪಡೆದು ಆಚರಿಸುತ್ತೇವೆ. ಜೊತೆಗೆ ನಮಗೆ ಡಿಜೆ ಸೌಂಡ್ ಪರ್ಮಿಷನ್ ನೀಡಿ ಸಹಕರಿಸಬೇಕಂತ ಮನವಿ ಮಾಡಿದರು. ಪಂಪಾಪತಿ ಬುದ್ದಿನಾಳ್ ಮಾತನಾಡಿ, ಸಿಂಧನೂರಿನ ಜನತೆ ಶಾಂತಿ ಮನೋಭಾವ ಉಳ್ಳವರು. ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರ ತರ ಇದ್ದೇವೆ. ನಮಗೆ ಡಿಜೆ ಸೌಂಡ್ಗೆ ಅನುಮತಿಯನ್ನ ನೀಡಬೇಕು. ರಾಜಕೀಯ ಮುಖಂಡರಿಗೆ ಒಂದು ನ್ಯಾಯ, ಸಾರ್ವಜನಿಕರಿಗೆ ಒಂದು ನ್ಯಾಯ ಎಂದು ಪ್ರಶ್ನಿಸಿದರು. ನಂತರ ಸಿಪಿಐ ಸುಧೀರ್ ಕುಮಾರ್ ಮಾತನಾಡಿ, ಸರ್ಕಾರದ ಮಾರ್ಗಸೂಚಿಯನ್ನ ಅಚ್ಚುಕಟ್ಟಾಗಿ ಪಾಲಿಸಿ ಹಬ್ಬ ಆಚರಣೆ ಮಾಡಬೇಕು. ಪೊಲೀಸ್, ನಗರಸಭೆ, ಜೆಸ್ಕಾಂ ಇಲಾಖೆಯಿಂದ ಗಣೇಶ ಪ್ರತಿಷ್ಠಾಪನಾ ಸಮಿತಿ ಕಡ್ಡಾಯವಾಗಿ ಅನುಮತಿ ಪಡೆಯಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಎಚ್ಎನ್ ಬಡಗೇರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಕಾಜಿ ಮಲಿಕ್, ಪೊಲೀಸ್ ಸಿಬ್ಬಂದಿಗೂ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Venkatesh Naik, NKS4 news bureau, Sindhanur.
ಒಂದು ವೇಳೆ ಆ ಪೊಲೀಸ್ ಇಲಾಖೆ ಗಮನಕ್ಕೆ ತರ್ತೀವಿ ಸರ್, ಅಡ್ವಾನ್ಸ್ ಪರ್ಮಿಷನ್ ತಗೊಂಡು ಇದೇ ರೂಟ್ ಅಂತ. ಹಂಗೆ ಆದ್ರೂ ಪೊಲೀಸ್ ಇಲಾಖೆಯಲ್ಲಿ ಆ ರೂಟಿನ ಬೇಡಪ್ಪ ಅಂತ ನೀವು ಹೇಳಿದ್ರೆ ಸರ್, ಆ ಯಾವ ರೂಟಲ್ಲಿ ನಾವು ವಿಸರ್ಜನೆ ಮಾಡ್ತೀವಿ ಸರ್, ಆ ರೂಟಿನ ಎಲ್ಲ ಸರ್ವಧರ್ಮದ ಮುಖಂಡರನ್ನ ನಾವು ಗಣೇಶೋತ್ಸವ ಸಮಿತಿಯವರು ಹೋಗಿ ಪರ್ಮಿಷನ್ ತಗೊಂಡು ಅವರೆಲ್ಲರೂ ಒಗ್ಗಟ್ಟಾಗಿ ಬಂದು ನಿಮ್ಮನ್ನು ಕೇಳ್ತೀವಿ ಸರ್. ನೀವು ಹೇಳಿದ ಅರ್ಥ ಆಯ್ತು ಸರ್, ನೀವು ಇಂಥ ಕೆಲವೊಂದು ರೂಟಿನಲ್ಲಿ ಹೋಗ್ಬಾರ್ದು. ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ಪತ್ರಕರ್ತ ಬಾಂಧವರಿಗೆಲ್ರಿಗೂ ನನ್ನ ಪರವಾಗಿ ಶುಭ ಸಂಜೆ ಶುಭಾಶಯಗಳನ್ನು ತಿಳಿಸಿ, ಇಡೀ ರಾಜ್ಯದಲ್ಲಿಯೇ ಭಾವೈಕ್ಯತೆಯ ಸಂಕೇತ ಊರು ಯಾವ್ದಾದ್ರೂ ಇದ್ರೆ ಅದು ಸಿಂಧನೂರು ಮಾತ್ರ. ಇಂಥ ಸಿಂಧನೂರಿನಲ್ಲಿ ನಿರ್ಬಂಧನೆಗಳು ಯಾಕೆ ಅಂತ, ನಿರ್ಬಂಧನೆಗಳು ಯಾವ ಬೇಡ, ನಾವೆಲ್ಲರೂ ಅಣ್ಣ ತಮ್ಮರ ತರ ಇದ್ವಿ. ನಿರ್ಬಂಧನೆಗಳು ಆ ರೂಟ್ಗೆ ಹೋಗ್ಬೇಡ, ಈ ರೂಟ್ಗೆ ಹೋಗ್ಬೇಡ, ಇವೆಲ್ಲ ಅವಶ್ಯಕತೆ ಇರಲಾರ್ದ ಊರು. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಎಲ್ಲ ಯುವಕರ ಪರವಾಗಿ ಡಿಜೆಗೆ ಅನುವು ಮಾಡಿಕೊಡ್ರಿ. ಎಲ್ಲ ಡಿಸ್ಟ್ರಿಕ್ಟ್ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಒಳಗಡೆ ಸುಮಾರು 3-4 ತಾಲೂಕುಗಳ ಒಳಗಡೆ ಅನುವು ಮಾಡಿಕೊಟ್ರ. ಹಂಗಾಗಿ ನಮ್ಮ ತಾಲೂಕಿಗೆ ಕೂಡ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀವಿ, ಯಾವುದೇ ನಿರ್ಬಂಧನೆ ಇಲ್ಲ. ಅನ್ಯ ಧರ್ಮದವರು ಕೂಡ ನಮ್ಗೆ ಕಳೆದ ಬಾರಿ ಕೂಡ ಸಾಥ್ ಮಾಡಿದ್ದಾರೆ. ಮತ್ತೆ ಈ ಸಲ ಕೂಡ ಅವ್ರನ್ನೆಲ್ಲ ಒಗ್ಗೂಡಿಸಿ ನಾವು ಗಣಪತಿ ವಿಸರ್ಜನೆ ಕೂಡ ಮಾಡ್ತೀವಂತ, ಶಾಂತ ರೀತಿಯಿಂದ ಮಾಡ್ತೀವಂತ ನಿಮ್ಮಲ್ಲಿ ಹೇಳಿ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇವತ್ತು 4 ಮಂದಿ ಕಾಲು ಮುರಿದೋದು. ನೀವ್ ಯಾರನ್ನ ಬಂದಿದ್ರ 4 ಮಂದಿ ಕಾಲು ಮುರಿದೋದು.
ಒಂದ್ ನಿಮಿಷ ಕೇಸಾಗೈತಿ.
ಇವತ್ತು ಹಿಂದೂ ಮುಸ್ಲಿಮ್ಸ್ ನಾವೆಲ್ಲರೂ ಅಣ್ಣತಮ್ಮರಾಗಿದ್ರಿ, ನಿಮ್ಮಿಂದ ನಮಗೆ ಬಹಳ ನೋವಾಗ್ತದೆ. ನೀವೇ ನಮಗೆ ಶತ್ರುಗಳಾದಂಗೆ ಆಗ್ಬಿಟ್ರಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಯಾಕಪ್ಪ ಅಂದ್ರ ನೀವೇ ಕಾನೂನು ಇದು ಮಾಡಕತ್ತೀರಿ.
ಹೌದು.
ಇವತ್ತು ನಾವು ಡಿಜೆ ಇವತ್ತು ನೀವು ಹೇಳಿರಲ್ಲ, ನೀವು ಹಚ್ಚಬಾರ್ದಂದ್ರೆ ನಾವು ಹಚ್ತೀವಿ.
ಏ ಕುಂಡ್ರಿ,
ಸಿನ್ನೂರ್ ಎಲ್ಲ ಬಿಡ್ರಿ. ಈಗ ಯಾಕಪ್ಪ ಅಂದ್ರ ರಾಜಕಾರಣಿ ವ್ಯಕ್ತಿಗಳಿಗೆ ನೀವು ಡಿಜೆ ಕೊಡ್ತೀರಿ, ಸಾರ್ವಜನಿಕವಾಗಿ ಗಣಪನ ಕುಣ್ಸಕ್ಕೆ ಯಾಕೆ ಡಿಜೆ ಕೊಡಗಲ್ಲ? ಇದು ಅನ್ಯಾಯ ಹಂಗಲ್ಲ ರೀ.
ಕೂತ್ಕೋರಿ, ಹೇಳ್ತೀನಿ ಕೂತೋರಿ.
ಯಾಕೆ ಇದು?
ಈಗ ಕೇಳ್ರಿ, ಈಗ ಕೂತ್ಕೊಳ್ಳಿ.
MLA ಒಂದು ಕಾನೂನು, ನಮಗೊಂದು ಕಾನೂನಾ?
ಆಕ್ಸಿಡೆಂಟ್ ಆಗುತ್ತೆ, ವಕೀಲರು ಕೊಟ್ರ ಬೇಲ್ ತಗೊಂಡಾರೆ, ದುಡ್ಡು ಖರ್ಚು ಮಾಡ್ಕೊಂತಾರೆ, ಅವ್ರ ಮೇಲೆ ಇಲ್ಲೆಲ್ಲ ಬಿಲ್ಟಪ್ ಆಗುತ್ತೆ, ಹೌದಾ? ಕೇಸ್ ಆದ್ಮೇಲೆ ಎಲ್ಲ ಹಿಸ್ಟ್ರಿ ನಿಮ್ದೆಲ್ಲ ರೆಕಾರ್ಡ್ಸ್ ಆಗುತ್ತೆ. ನಿಮ್ಗೆ ಏನೇ ಒಂದು ಸೆಕ್ಯೂರಿಟಿ ಗಾರ್ಡ್ ಆಗ್ಬೇಕಾದ್ರೂ ನಮ್ಮ ಇಲ್ಲಿಂದ NOC ಬೇಕಾಗುತ್ತೆ. ಅದೆಲ್ಲ ಬೇಡ, ಹೌದಾ? ನಿಮ್ಮ ಒಳ್ಳೇದಕ್ಕೆ ಹೇಳ್ತೀವಿ, ನಾವ್ ಯಾರಿಗೂ ಶತ್ರುನಲ್ಲ, ಯಾರಿಗೂ ಮಿತ್ರನೂ ಅಲ್ಲ, ನಾವ್ ನಿಮ್ ಸಹಕಾರ ಮಾಡತ್ತೀವಿ. ಪೊಲೀಸ್ ಆಫೀಸರು ನಮ್ದೇನ್ ಡ್ಯೂಟಿ ಐತೆ I will discharge, ಹೌದಾ? ಅದನ್ನೇ ಕರೆಕ್ಟಾಗಿ ಹೇಳ್ತೀನಿ. ನೀವು ಕರೆಕ್ಟಾಗಿ ಹಬ್ಬ ಮಾಡ್ಬೇಕು, ಏನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ ಅದನ್ನ 100% ಫಾಲೋ ಮಾಡ್ಬೇಕು. ಮಾಡಂಗ್ ನಾವು ನೋಡ್ಕೊಂತೀವಿ. ನಿಮ್ದೆಲ್ಲ ಸಹಕಾರ ಇರ್ತೈತೆ ಅಂತ ತಿಳ್ಕೊಂಡು ನಮ್ದು ಸಭೆಗೆ ತಾವೆಲ್ಲ ಆಗಮಿಸಿದ್ರ, ತಮ್ಗೆಲ್ಲ ಧನ್ಯವಾದಗಳು. ತಮ್ಮ ಸಲಹೆ ಸೂಚನೆ ಕೊಟ್ಟಿದ್ರ, ನಮ್ ಕಡೆ ಆದವ್ರಿಗೆ ನಾ ಆನ್ಸರ್ ಕೊಟ್ಟಿನಿ, ನಮ್ ಕಡೆ ಆಗಲಿಲ್ಲ ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ, ಅದ್ರ ಪ್ರಕಾರ ನಾವು ನಡ್ಕೊಂತೀವಿ. ಜಿಲ್ಲಾಡಳಿತ ಇದೆ, ನಮ್ಮ SP Saheb ಇದ್ದಾರೆ, DC Saheb ಇದ್ದಾರೆ, ಎಲ್ಲರಿಗೂ ನಾವು ಇವನ್ನ ಗಮನಕ್ಕೆ ತರ್ತೀವಿ. ಅದು ತಂದು ಅವ್ರು ಏನೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಆ ಪ್ರಕಾರ ನಾವು ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೂ ನಾವ್ ಏನ್ ಹೇಳ್ತೀವಿ ಅದನ್ನ ತಾವು ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಲೇಬೇಕು. ಎಲ್ಲರಿಗೂ ಧನ್ಯವಾದಗಳು.